ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ 1 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಬಾದಾಮಿ ಬಸ್ ನಿಲ್ದಾಣ. ನೋಡಿ, bagalkot ವಿಭಾಗ ಬಾದಾಮಿ ಬಸ್ ನಿಲ್ದಾಣ ಎಂಟ್ರೆನ್ಸಲ್ಲಿ. ನೋಡಿ, bus stand ಒಳಗಡೆ ಹೋಗೋಣ. bus stand ಬಂದ್ಬಿಟ್ಟು ಒಂದು ಹಳೇ ದೇವಸ್ಥಾನ ಟೈಪು, ಅಂದರೆ ದೇವಸ್ಥಾನ ಯಾವ ಶೇಪಲ್ಲಿರುತ್ತೆ ಆ ಶೇಪಲ್ಲಿ ಮುಂದ್ಗಡೆ ಮಾಡಿದ್ದಾರೆ. ಅದಾಗಿಂದ ಇಲ್ಲಿ ನಮ್ಗೆ ಫಸ್ಟು ಕಾಣಿಸ್ತಾ ಇರೋದೇ ಬಾದಾಮಿ ಡಿಪೋದ ವೇಳಾಪಟ್ಟಿ. ನೋಡಿ, ಮುಂದೆ ಕಾಣಿಸ್ತಾ ಇರೋದು ಬಾದಾಮಿ ಡಿಪೋ ವೇಳಾಪಟ್ಟಿ. ಯಾವ್ಯಾವ್ದು ನೋಡಿಬಿಡೋಣ ಫಸ್ಟ್ ಒಂದು. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ, ಜೂಮ್ ಮಾಡ್ತಾ ಇದ್ದೀನಿ. ಹೈದರಾಬಾದ್ ಬೆಳಿಗ್ಗೆ 6:15ಕ್ಕೆ ಹೋಗುತ್ತೆ. ವಯಾ ಬಂದ್ಬಿಟ್ಟು bagalkot ಮುದ್ದೇಬಿಹಾಳು. ಆಮೇಲೆ ಮಿರಜ್, ಲೋಕಾಪುರ್, ಮಲ್ಲಿಂಗಪುರ, ಎಷ್ಟು 4 ಗಾಡಿ ಇದೆ ಮಿರಜ್ಗೆ. ರಾಯಚೂರು ನೋಡಿ ಒಂದು ಗಾಡಿ ಬೆಳಿಗ್ಗೆ 5 ಗಂಟೆ 5 ನಿಮಿಷಕ್ಕೆ ವಯಾ ಇಳಕಲ್ ಲಿಂಗಸೂರು. ನಿಪ್ಪಾಣಿ, bagalkot ಚಿಕ್ಕೋಡಿಗೆ ಬಂದ್ಬಿಟ್ಟು 3 ಗಾಡಿ ಇದೆ. ಪಿಚ್ಚಲ್ ಕರಂಜಿ, bagalkot ಚಿಕ್ಕೋಡಿ 8:25. ಬೆಳಗಾವಿ ವಯಾ ರಾಮದುರ್ಗ ಮೇಲೆ ಇಷ್ಟು 6 ಗಾಡಿ ಇದೆ ನೋಡಿ. ಸಾಂಗ್ಲಿ, ಲೋಕಾಪುರ್, ಮುಧೋಳ್ 2 ಗಾಡಿ. ಧರ್ಮಸ್ಥಳ ನೋಡಿ ಒಂದು ಗಾಡಿ ಇದೆ ಸಂಜೆ. gadag, ಸಿರ್ಸಿ, ಉಡುಪಿ ಮೇಲೆ. ಬ್ಯಾಡಗಿ, ಮಂಗಳೂರು ಜಾಸ್ತಿ ಗಾಡಿ ಇದೆ ಇಲ್ಲಿಂದ. ಆಮೇಲೆ ಕೆಳಗೆ ಬಂದರೆ ಪಣಜಿ ಬಂದ್ಬಿಟ್ಟು 3 ಗಾಡಿ ಇದೆ ವಯಾ ಲೋಕಾಪುರ್ ಬೆಳಗಾವಿ. ವಾಸ್ಕೋ 1 ಗಾಡಿ ಇದೆ. ಕೂಡಲ ಸಂಗಮ, kolhapur, ಕಂಪ್ಲಿ, ಮುಂಬೈ, ಚಡಚಣ, ವಿಜಯಪುರ, ಪುಣೆ, ಬೆಂಗಳೂರು, ಕೊಪ್ಪಳ, ಜಮಖಂಡಿ, ತೆರದಾಳ್ ಇಷ್ಟು ಗಾಡಿ ಇದೆ ನೋಡಿ ಎಲ್ಲ. ಆಮೇಲೆ ಈ ಕಡೆ ಬಂದುಬಿಟ್ರೆ ನೋಡಿ, ಇಲ್ಲಿ ಭಾಗದಲ್ಲಿ ಬಾಗಲಕೋಟೆಗೆ ಅಂತೂ ಸುಮಾರು ಗಾಡಿ ಇದೆ. bagalkot ಆಯಿತು, ಇಳಕಲ್ ಆಯಿತು, ಜಾಸ್ತಿ ಗಾಡಿ. ಗೂಡೂರು ಹಂಗೆ ಇದೆ. ಅದಾಗಿಂದ ವಾಸ್ಕೋ, ಕೇರೂರು ಇವೆಲ್ಲ ಈ ಕಡೆ ಎಲ್ಲ ಗ್ರಾಮಾಂತರ ಸರಿ. ಕುಷ್ಟಗಿ ಇದೆ 4-5 ಗಾಡಿ ವಯ ಹನುಮನಾಳ ಮೇಲೆ. ಆಮೇಲೆ Hubballi ಅಂತೂ ಕೇಳಲೇಬೇಡಿ, ಎವ್ರಿ ಒಂದು 45 ನಿಮಿಷಕ್ಕೆ ಒಂದು ಗಾಡಿ ಇರೋದು. ಆಮೇಲೆ ಲೇಟ್ ಆದಂಗೆಲ್ಲ. gadag ಹಂಗೆ ಇದೆ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಗಜೇಂದ್ರಗಡಕ್ಕೂ ಜಾಸ್ತಿ ಗಾಡಿ ಇದೆ ಇಲ್ಲಿಂದ. ನೋಡಿ ಈ ಕಡೆ ಇದೆಲ್ಲ ಬಂದ್ಬಿಟ್ಟು ಬಾದಾಮಿ ಬಸ್ ನಿಲ್ದಾಣ ವೇಳಾಪಟ್ಟಿ. ಆಮೇಲೆ ಬಸ್ಗಳು ಯಾವ ನಿಂತ್ಕೊಂಡು ಅಂತ ನೋಡೋಣ ಒಂದು ಟೈಮು ಒಳಗಡೆ. ಇಲ್ಲೇ ಬಂದಿದ್ದೇವೆ ಒಂದಿಷ್ಟು ಗಾಡಿಗಳು. ಈ ಕಡೆ ನೋಡೋದಕ್ಕೆ ಕಾಣಿಸುತ್ತೆ. ಇಲ್ಲೇನು ಮುಂದೆ ಕಾಣಿಸ್ತಲ್ಲ ಈ ಕಡೆ ಎಲ್ಲ ಇವೆಲ್ಲ bagalkot ಹೋಗೋ ಗಾಡಿಗಳೆಲ್ಲ ಇಲ್ಲಿ. ಈ ಟೈಮು ಈಗ ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ಹಂಗಾಗಿ ನೋಡಿ ಇಲ್ಲಿ ಬರ್ತಾ ಇರೋದು ಕುಳಗೇರಿ ಕ್ರಾಸ್ ಗುಳೇದಗುಡ್ಡ ಗಾಡಿ ನೋಡಿ. Guledagudda depot, Kulageri cross Guledagudda, Kulageri cross Badami Guledagudda ನೋಡಿ. ಅದು ಜಸ್ಟ್ ಈಗ ಪಾಯಿಂಟ್ ಗಾಡಿ. ಇಲ್ಲಿ ಮುಂದೆ ಇರೋದು ಮೋಸ್ಟ್ಲಿ ಇದು bagalkot ಅನ್ಕೊಂತೀನಿ ಗಾಡಿ. ಬಾದಾಮಿ bagalkot. ಎಸ್ ನೋಡಿ, gadag bagalkot, ಬಾದಾಮಿ bagalkot ಅಲ್ಲ, gadag bagalkot. ಜಮಖಂಡಿ ಡಿಪೋ ಅಂತ ಪಡತ್ ಫ್ರೆಂಡ್ಸ್ ಗಾಡಿ ಇದು. gadag bagalkot ವಯಾ gadag, Ron, Badami, Bagalkot ನೋಡಿ. ಜಮಖಂಡಿ ಡಿಪೋ ಇಲ್ಲಿರೋ ಗಾಡಿ gadag bagalkot BS3 ಗಾಡಿ ನೋಡಿ. ಜನ ನೋಡಿ ಯಾವ ಥರ ಇದೆ bagalkot ಸೈಡ್ ಹೋಗೋದು. ರೋಡು ಮಾತ್ರ ಸಿಕ್ಕಾಪಟ್ಟೆ. ಬಸ್ಗಳೇನು ತುಂಬ ಹೊತ್ತಾಯ್ತು ಬಂದಿಲ್ಲ ಅನ್ಕೊಂತೀವಿ bagalkot ಸೈಡು. ಕ್ರೌಡ್ ನೋಡಿ ಯಾವ ಥರ ಇದೆ ಅಂತ ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು Hubballi ಇಳಕಲ್ ಗಾಡಿ ನೋಡಿ, ಬಂದಿರೋ ಗಾಡಿ ಗುಳೇದಗುಡ್ಡ ಡಿಪೋ ಗಾಡಿ. ಇದನ್ನು Hubballi ಇಳಕಲ್, Hubballi ನರಗುಂದ, ನವಲಗುಂದ, ಕುಳಗೇರಿ ಕ್ರಾಸ್, ಬಾದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್, Hubballi ಇಳಕಲ್ ಗುಳೇದಗುಡ್ಡ ಡಿಪೋ. ಪಕ್ಕದಲ್ಲಿರೋ ಗಾಡಿ ಕುಳಗೇರಿ ಕ್ರಾಸ್ ಗುಳೇದಗುಡ್ಡ ನೋಡಿ, ಅದು ಅಲ್ಲಿರೋ ಗಾಡಿ ಕುಳಗೇರಿ ಕ್ರಾಸ್ ಬಾದಾಮಿ ಗುಳೇದಗುಡ್ಡ. ಆಮೇಲೆ ಮುಂದೆ ಬರ್ತಾ ಇದೆ ಗಾಡಿ, ಇದು ನೋಡೋಣ ಯಾವುದಂತ. ಗ್ರಾಮಾಂತರ ಸಾರಿಗೆ ಗಾಡಿ ಬಾದಾಮಿ ಗಜೇಂದ್ರಗಡ ಬಾದಾಮಿ ರೋಣ ಡಿಪೋ ಗಾಡಿ ನೋಡಿ, ಬಾದಾಮಿ ಗಜೇಂದ್ರಗಡ ರೋಣ ಡಿಪೋ ಗಾಡಿ. ಇಲ್ಲಿ ಹೋಗ್ತದೆ ರೋಣ ಡಿಪೋ ಗಾಡಿ, ಬಾದಾಮಿ ಗಜೇಂದ್ರಗಡ. ಈ ಕಡೆ ಅಲ್ಲಿ ರಾಮದುರ್ಗ ಗಾಡಿ ಇದೆ, ಬಾದಾಮಿ kolhapur ಗಾಡಿ. ಪಾಯಿಂಟಿಗೆ ಆಗ್ತಾಯಿಲ್ಲ ಗಾಡಿಗಳೆಲ್ಲ, ಸೈಡಲ್ಲೇ ಇಲ್ಲೇ ಆಗ್ತಾಯಿದ್ದಾರೆ. ಪಾಯಿಂಟಿಗೆ ಯಾವ ಗಾಡಿನೂ ಕೇಳಬೇಕು, ಒಂದು ಎರಡು ಗಾಡಿ ಮಾತ್ರ ಪಾಯಿಂಟಲ್ಲಿದೆ, ಅವು ಗ್ರಾಮಾಂತರ ಸಾರಿಗೆ ಬಿಟ್ಟರೆ. ಆಮೇಲೆ ಇಲ್ಲಿ ಬಂದಿರೋದೊಂದು ಮತ್ತು ಇಲ್ಲಿ ಸೈಡಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಾದಾಮಿ ಡಿಪೋ ಗಾಡಿ, Bagalkot ಬಾದಾಮಿ gadag ಗಾಡಿ ನೋಡಿ, Bagalkot ಬಾದಾಮಿ ರೋಣ gadag ಇಲ್ಲಿರೋ ಗಾಡಿ. ಆಮೇಲೆ ಈ ಕಡೆ ಮುಂದೆ ಒಂದು ಬಾದಾಮಿ ಇನ್ನೊಂದು ಗಾಡಿ ಕಾಣಿಸ್ತದೆ, ಅದು gadag ಬಾದಾಮಿ ಗಾಡಿ ನೋಡಿ ಇಲ್ಲಿರೋದು. ಆಮೇಲೆ ಇಲ್ಲಿ ಸಿಟಿ ಗಾಡಿ ಬರ್ತಾ ಇದೆ ನೋಡಿ, ಬಾದಾಮಿ ಪಟ್ಟದಕಲ್ಲು ಗೂಡೂರು, ಬಾದಾಮಿ ಪಟ್ಟದಕಲ್ಲು ಗೂಡೂರು. ನೆಕ್ಸ್ಟ್ ಇಲ್ಲಿ ಬರ್ತದೆ ಇಳಕಲ್ ಬಾದಾಮಿ Hubballi ಗಾಡಿ ನೋಡಿ, ಇಳಕಲ್ ಬಾದಾಮಿ Hubballi, Hubballi ಫಸ್ಟ್ ಡಿಪೋ ಗಾಡಿ ಇದು. ಯಾವುದು? ಇಳಕಲ್ ಬಾದಾಮಿ Hubballi ನೋಡಿ ಇಲ್ಲಿ ಕಾಣಿಸ್ತದೆ. gadag ಅಣ್ಣಿಗೆರೆ ರೋಣ, ಸಾರಿ ಅಬ್ಬಿಗೆರೆ, ಅಣ್ಣಿಗೆರೆ ಅಲ್ಲ ಅಬ್ಬಿಗೆರೆ ರೋಣ ಗಾಡಿ. ಫ್ರೆಂಡ್ಸ್ ನೋಡಿ 1:40 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು badami bus ನಿಲ್ದಾಣ. ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ Hubballi ಗಾಡಿ ನೋಡಿ, ಇಲ್ಲಿ ಹೋಗ್ತಾರೋದು ಬಾದಾಮಿ ಡಿಪೋ ಗಾಡಿ, ಬಾಗಲಕೋಟೆ Hubballi, ಬಾಗಲಕೋಟೆ ಬಾದಾಮಿ Hubballi. ರೂಟ್ ಮಾತ್ರ ಡಿಫ್ರೆಂಟ್ ನೋಡಿ. ಬಾದಾಮಿ ಡಿಪೋ ಗಾಡಿ, ಬಾಗಲಕೋಟೆ ಬಾದಾಮಿ Hubballi. ಆಮೇಲೆ ಇಲ್ಲಿ ಮುಂದೆ ಒಂದೆರಡು ಗಾಡಿ ಕಾಣಿಸ್ತದೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ಇಳಕಲ್ ಬಾದಾಮಿ ಕುಳಗೇರಿ ಗಾಡಿ ನೋಡಿ, ಇಲ್ಲಿರೋ ಮುಂದೆ ಇಳಕಲ್ ಬಾದಾಮಿ ಕುಳಗೇರಿ ವಯಾ ಇಳಕಲ್ ಹುನಗುಂದ ಅಮೀನಗಡ ಶಿರೂರು ಗುಳೇದಗುಡ್ಡ ಬಾದಾಮಿ ಕುಳಗೇರಿ ಗಾಡಿ ನೋಡಿ, ಬಾದಾಮಿ ಡಿಪೋ ಗಾಡಿ ಮುಂದೆ ಕಾಣಿಸ್ತಾರೆ. ಹಿಂದೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಳಕಲ್ Hubballi ಗಾಡಿ ಇದೆ ನೋಡಿ ಇಲ್ಲಿ. ಇದು ಇಳಕಲ್ ಡಿಪೋ ಗಾಡಿ, ಇಳಕಲ್ Hubballi, ಇಳಕಲ್ ಹುನಗುಂದ ಅಮೀನಗಡ ಶಿರೂರು ಗುಳೇದಗುಡ್ಡ ಬಾದಾಮಿ ನರಗುಂದ ನವಲಗುಂದ Hubballi ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ. ಬಾಗಲಕೋಟೆ ವಿಭಾಗ ಇಳಕಲ್ ಡಿಪೋ ನೋಡಿ. ಬಸ್ ಸ್ಟ್ಯಾಂಡಲ್ಲಿ ಒಂದು 5ರಿಂದ 6 ಗಾಡಿ ಇದ್ದಾವೆ. ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಇದೇ ಡಿಪೋ ಮುಂದೆ, ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಆಲ್ಮೋಸ್ಟ್ ಬಾಗಲಕೋಟೆ ಡಿವಿಷನ್ ಬಸ್ ಸ್ಟ್ಯಾಂಡ್ಗಳು ಏನಿದ್ದಾವೆ, ಡಿಪೋ ಮತ್ತು ಬಸ್ ಸ್ಟ್ಯಾಂಡು ಎರಡು ಎಟ್ ಎ ಟೈಮಲ್ಲೇ ಇರ್ತವೆ ಪಕ್ಕ ಪಕ್ಕದಲ್ಲೇ.
ಈ ಕಡೆ ನೋಡಿ, ಇಲ್ಲೊಂದು 3 ಗಾಡಿ ನಿಂತವೆ ಮುಂದೆ. ಯಾವ ಗಾಡಿ ಅಂತ ನೋಡೋಣ. ಈ ಕಡೆ ಗಾಡಿಗಳು ತುಂಬ ಕಮ್ಮಿ ಇದೆ ಫ್ರೆಂಡ್ಸ್ ಇಲ್ಲೆಲ್ಲ. ಒಂದು ಐತಿಹಾಸಿಕ ಅಂದರೆ ಇತಿಹಾಸವುಳ್ಳ ಒಂದು ನಗರ ಇದು ಬಾದಾಮಿ. Badami bus stand ಲಾಗ್ ಮಾಡ್ತಾ ಇರೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸೋದು ಬಾದಾಮಿ ಗುಡೂರು ಗಾಡಿ ನೋಡಿ, ಒಂದು ಗ್ರಾಮಾಂತರ ಸಾರಿಗೆ ಅದು. ಬಾದಾಮಿ ಗುಡೂರು ಬಾದಾಮಿ, ಬಾದಾಮಿ ಡಿಪೋ ಗಾಡಿ ಮುಂದೆ ಇರೋದು. ಅದ್ರ ಪಕ್ಕದಲ್ಲೇ ಒಂದು kolhapur ಬೆಳಗಾವಿ ರಾಮದುರ್ಗ ಗಾಡಿ ಇದೆ. ಬಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಬಾದಾಮಿ ಬಂದಿದೆ ನೋಡಿ. kolhapur ಬೆಳಗಾವಿ ರಾಮದುರ್ಗ ವಯಾ ಸಂಕೇಶ್ವರ ಯರಗಟ್ಟಿ ಕಡ್ಕೋಳ್ ರಾಮದುರ್ಗ ಇಲ್ಲಿರೋದು kolhapur ಬೆಳಗಾವಿ ರಾಮದುರ್ಗ. ಬಟ್ bus ಇರೋದು ಬಾದಾಮಿ ಬಸ್ ನಿಲ್ದಾಣ. ಮೋಸ್ಟ್ಲಿ ರಾಮದುರ್ಗ ಬೆಳಗಾವಿ ಬಾದಾಮಿ ಬಂದಿರಬೇಕದು ಗಾಡಿ ಬಂದರೆ. ಬೋರ್ಡ್ ಮಾತ್ರ kolhapur ಬೆಳಗಾವಿ ರಾಮದುರ್ಗ ಇದೆ. kolhapur ನಿಪ್ಪಾಣಿ ಸಂಕೇಶ್ವರ ಬೆಳಗಾವಿ ಯರಗಟ್ಟಿ ಕಾಡ್ಕೋಳ ರಾಮದುರ್ಗ ಬಾದಾಮಿ, kolhapur ಬಾದಾಮಿ. ಈ ಕಡೆ ಗಾಡಿ ಮುಂದೆ ಇರೋದು ನೋಡೋಣ ಯಾವುದಂತೇಳಿ. ಇಲ್ಲಿ Bagalkot ಗಾಡಿ ಇದೆ, ಬಾದಾಮಿ Bagalkot ಇದು. ಇಲ್ಲಿ ಬಾದಾಮಿ Bagalkot ಗಾಡಿ ಇದೆ, ಐಚರ್ ಗಾಡಿ ಇದು, Bagalkot ವಯ ಕಟಗೇರಿ ನೋಡಿ ಇಲ್ಲಿ ಕಾಣಿಸ್ತಾರ ಬಾದಾಮಿ Bagalkot. ಎಸ್ ನೋಡಿ ಇದೇ ಕಾಣಿಸ್ತದೆ Bagalkot ಭಾಗ ಬಾದಾಮಿ ಡಿಪೋ ಇದು. ಎಂಟ್ರೆನ್ಸ್ ಇಲ್ಲಿರೋದು ಮುಂದೆ ನೋಡಿ. ಈ ಕಡೆ ಕಾಣಿಸ್ತದೆ ಡಬಲ್ ಡೋರ್ ಬೇರೆ ಮಾಡಿದ್ದಾರೆ. ಬಾದಾಮಿ ಡಿಪೋ ಐಚರ್ ಗಾಡಿ ನೋಡಿ. ಇದೆಲ್ಲ badami bus stand ನೋಡಿ. ಈ ಕಡೆ ಎಂಟ್ರಿ ಇಲ್ಲ, ಅದರ ಒಳಗಡೆ ಹೋಗಕ್ಕೆ. ವಾಯು ಕರ್ನಾಟಕ ರಸ್ತೆ ಸಾರಿಗೆ Bagalkot ವಿಭಾಗ ಬಾದಾಮಿ ಘಟಕ ಮುಂದೆ ಕಾಣಿಸ್ತಾ ಇರೋದು ನಿಮಗೆ ಮುಂದೆ. ಬಸ್ ಸ್ಟ್ಯಾಂಡ್ ತುಂಬ ಚಿಕ್ಕದು ಫ್ರೆಂಡ್ಸ್ ಇದು. ಬಾದಾಮಿ ಐತಿಹಾಸಿಕ ಸ್ಥಳ ಆದ್ರೂ ಬಸ್ ಸ್ಟ್ಯಾಂಡ್ ಮಾತ್ರ ಟಿ ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು. ಒಂದು ಈ ಕಡೆ ಒಂದು 4 ಗಾಡಿ, ಆ ಕಡೆ ಒಂದು 4 ಗಾಡಿ ನಿಂತ್ಬಿಟ್ರೆ ಬಸ್ ಸ್ಟ್ಯಾಂಡ್ ಫುಲ್ಲು ನೋಡಿ, ಆ ಥರ ಇದೆ ಬಸ್ ಸ್ಟ್ಯಾಂಡ್ ಬಾದಾಮಿ ಬಸ್ ನಿಲ್ದಾಣ. ನಮ್ಮ ಬಸ್ ನಿಲ್ದಾಣ ಸ್ವಚ್ಛ ನಿಲ್ದಾಣ ಅಂತ ಬೋರ್ಡೆಲ್ಲ ಅಲ್ಲಿ ಬೋರ್ಡಲ್ಲಿ ಮಾತ್ರ ನೋಡ್ಬೋದು. ಬಟ್ ಬಸ್ ಸ್ಟ್ಯಾಂಡಲ್ಲಿ ಯಾವುದು ಸ್ವಚ್ಛ ನೋಡಬೇಡಿ, ಯಾಕಂದ್ರೆ ಹಂಗಿದೆ. ಅಂಕಣ 1 ನೋಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಅಂಕಣ 1 Bagalkot, ಜಮಖಂಡಿ, ಮುದ್ದೇಬಿಹಾಳ್, ಹೈದರಾಬಾದ್, ಚಿಕ್ಕೋಡಿ, ನಿಪ್ಪಾಣಿ, kolhapur, ಅಫ್ಜಲ್ಪುರ. ಅಂಕಣ 2 ಬಂದ್ಬಿಟ್ಟು ಗುಳೇದಗುಡ್ಡ, ಹುನಗುಂದ, ಇಳಕಲ್, ಲಿಂಗಸೂರು, ರಾಯಚೂರು, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು. ಅಂಕಣ 3 ಬಂದ್ಬಿಟ್ಟು ಗ್ರಾಮಾಂತರ ಕೆಂದೂರು, ನಂದಿಕೇಶ್ವರ, ಖಾನಾಪುರ, LT, Pattadakal, Gudur, Aihole, Amingad. ಅಂಕಣ 5 ಬಂದ್ಬಿಟ್ಟು ಅದು ಗ್ರಾಮಾಂತರನೇ, ರಾಮದುರ್ಗ ಬೆಳಗಾವಿ ರೂಟಲ್ಲಿ ಐಹೊಳೆ, ಅಮೀನಗಡ, ಕೂಡಲ ಸಂಗಮ ಅದು. ಅಂಕಣ 6 ಮಾತ್ರ ಬೇಲೂರು, ನೆಲಗಲ್ಲು, ಹನುಮನಾಳು, ಹನುಮಸಾಗರ, ಕುಷ್ಟಗಿ, ತಾವರಗೆರೆ, ಕನಕಗಿರಿ, ಗಂಗಾವತಿ, ಕಂಪ್ಲಿ. ಅಂಕಣ 7 ಏನಿದಿಲ್ಲ, ಕುಳಗೇರಿ, ನರಗುಂದ, ನವಲಗುಂದ, Hubballi, ಸಿರ್ಸಿ, ಉಡುಪಿ, ಮಂಗಳೂರು, ಹೊಳೆಆಲೂರು ನೋಡಿ. ಅಂಕಣ 8 ಬಂದ್ಬಿಟ್ಟು ಗಜೇಂದ್ರಗಡ, ಕೊಪ್ಪಳ, ರೋಣ, gadag, ಲಕ್ಷ್ಮೇಶ್ವರ, ಸಿರ್ಸಿ, ಉಡುಪಿ, ಕಾರ್ಕಳ, ಧರ್ಮಸ್ಥಳ, ಇರೋದು ಅಂಕಣ 8ರಿಂದ ಮೂವ್ ಆಗೋದು ನೋಡಿ. ಇಡೀ ಬಸ್ ಸ್ಟ್ಯಾಂಡಲ್ಲಿ ಒಂದು 2-3 ಗಾಡಿ ಮಾತ್ರ ಕಾಣಿಸ್ತದೆ, ಉಳ್ಕೋದು ಯಾವುದು ಗಾಡಿ ಇಲ್ಲ ಇಲ್ಲ. ಆಮೇಲೆ ಇಲ್ಲಿ ಬರ್ತಾ ಇರೋದು ಒಂದು ಗಾಡಿ ಬರ್ತಾ ಇದೆ ಮುಂದೆ, ಇತೋಟ್ ಬೋರ್ಡಲ್ಲಿ ಬರ್ತಾ ಇರೋದು ಗಾಡಿ ಅದು. ಮೋಸ್ಟ್ಲಿ ಇಲ್ಲಿಂದ ಬಂದು ಡಿಪೋಗೆ ಹೋಗ್ಬೋದು ಅನ್ಕೊಂತೀನಿ ನಾನು. ಬೋರ್ಡ್ ರಿಮೂವ್ ಮಾಡೋದು ಡಿಪೋ ಪ್ಲೇಸಲ್ಲೇ ನಿಂತಿದೆ ನೋಡಿ ಗಾಡಿ ಹೋಗಿ. ಎಷ್ಟು ಗಾಡಿ ನಿಲ್ಸಿದೆ ಇಲ್ಲಿಂದ, 5ರಿಂದ 6 ಗಾಡಿ ನಿಲ್ಸಿದೆ. ಯಾವ ಒಂದು ಗಾಡಿನೂ ಪಾಯಿಂಟಿಗಿಲ್ಲ, ಎಲ್ಲ ಗಾಡಿನೂ ಸೈಡಲ್ಲೇ ಇದೆ. ಆಲ್ಮೋಸ್ಟ್ ಗಾಡಿ gadag, Bagalkot, ಆಮೇಲೆ ಗ್ರಾಮಾಂತರ ಸಾರಿಗೆ ಅವೆಲ್ಲನ ಗಾಡಿನೂ ಎಲ್ಲ ಸೈಡಲ್ಲೇ ಇರೋದು. ಪಾಯಿಂಟಲ್ಲಿ ಯಾವ ಗಾಡಿನೇ ಇಲ್ಲ. ಈ ಕಡೆ ಸೈಡ್ ನೋಡಿ, ಇದು ಪಾಯಿಂಟು, Bagalkot ಪಾಯಿಂಟ್ ಇದು. ಗಾಡಿ ನೋಡಿ, ಯಾವ ಒಂದಾರು ಗಾಡಿ ಕಾಣಿಸ್ತಾ ಇದೆ ಒಂದು ಪಾಯಿಂಟಲ್ಲಿ. ಎಲ್ಲ ಗಾಡಿಗಳು 5ರಿಂದ 6 ಗಾಡಿಗಳು ಇಲ್ಲೇ ಸೈಡಲ್ಲಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಮುಂದೆ ಬರ್ತಾ ಇದೆಯಲ್ಲ ಗಾಡಿ ಬಂದ್ಬಿಟ್ಟು, ಅದು ಬಾದಾಮಿ ಕೇರೂರು ಗಾಡಿ ನೋಡಿ, ಬಾದಾಮಿ ಡಿಪೋ ಗಾಡಿ, ಬಾದಾಮಿ ಕೇರೂರು ಬರ್ತಾ. ಅದೇ ಇಲ್ಲೊಂದು ಗಾಡಿ ಜಸ್ಟ್ ಬಂದಿದೆ, ನಾನ್ ಸ್ಟಾಪ್ ಗಾಡಿ ಬಂದಿದೆ. ಇಲ್ಲಿರೋ ಗಾಡಿ Bagalkot ಡಿಪೋ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಗಾಡಿ Bagalkot ಬಾದಾಮಿ Bagalkot ನಾನ್ ಸ್ಟಾಪ್ ಗಾಡಿ, ತಡೆರಹಿತ ಗಾಡಿ. ಆಮೇಲೆ ಕೇರೂರು ಗಾಡಿ ಇಲ್ಲೇ ಸೈಡಕ್ಕೆ ಬರ್ತದೆ ನೋಡಿ. ಇವಾಗ ಪಾಯಿಂಟಿಗೆಲ್ಲ ಎಲ್ಲ ಗಾಡಿಗಳು ಪಾಯಿಂಟಲ್ಲಿ. ಆ ಕಡೆ ಸೈಡ್ ಮಾತ್ರ Hubballi ಸೈಡ್ ಪಾಯಿಂಟಲ್ಲಿ ಒಂದು 4 ಗಾಡಿ ಪಾಯಿಂಟಲ್ಲಿದೆ. ಬಿಟ್ಟರೆ ಗಾಡಿಗಳು ಇಲ್ಲಿ ಯಾವ ಪಾಯಿಂಟಲ್ಲಿ ಇಲ್ಲ ನೋಡಿ, ಎಲ್ಲ ಇಲ್ಲೇ ಸೈಡಲ್ಲಿದೆ ಗಾಡಿಗಳು. ಫಸ್ಟ್ ನೋಡಿ ಮೂವ್ ಆಗ್ತದೆ ಗಾಡಿ ಈಗ, ಕುಳಗೇರಿ ಗಾಡಿ. ಅದರಿಂದನೇ ಮತ್ತೆ ಒಂದು ಗಾಡಿ ಬರ್ತಾರೆ ಗಾಡಿ, ಇಳಕಲ್ ಡಿಪೋ ಗಾಡಿ ಇದು, Hubballi ಇಳಕಲ್ ಗಾಡಿ ನೋಡಿ. ನರಗುಂದ, ನವಲಗುಂದ, ಕುಳಗೇರಿ ಕ್ರಾಸ್, ಬಾದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್ ಗಾಡಿ, ಇಳಕಲ್ ಡಿಪೋ ಗಾಡಿ ಅದು ಹೋಗ್ತಾರೆ. ಟಾಟಾ ಗಾಡಿ, ಪೇಂಟ್ ರೀಪೇಂಟ್ ಆಗಿದೆ ಗಾಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ಬಾದಾಮಿ ಗಾಡಿ ನೋಡಿ, ಸಾರಿ ಇಳಕಲ್ ಬಾದಾಮಿ ರಾಮದುರ್ಗ ಗಾಡಿ, ರಾಮದುರ್ಗ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ. ಇಳಕಲ್ ಹುನಗುಂದ ಬಾದಾಮಿ ರಾಮದುರ್ಗ ವಯ ಬಂದ್ಬಿಟ್ಟು ಇಳಕಲ್ ಹುನಗುಂದ ಅಮೀನಗಡ ಸಿರೂರು ಗುಳೇದಗುಡ್ಡ ಕುಳಗೇರಿ ಕ್ರಾಸ್, ಗುಳೇದಗುಡ್ಡ ಬಾದಾಮಿ ಕುಳಗೇರಿ ಕ್ರಾಸ್ ರಾಮದುರ್ಗ ನೋಡಿ. ಇಳಕಲ್ ಹುನಗುಂದ ಬಾದಾಮಿ ರಾಮದುರ್ಗ ಗಾಡಿ. ಈ ಕಡೆ ಇರೋದು ಗ್ರಾಮಾಂತರ ಸಾರಿಗೆ, ಇಲ್ಲಿರೋದು ಬಾದಾಮಿ ಡಿಪೋ ಮಣ್ಣಿಗೆರೆ ಅಂತೇಳಿ, ಬಾದಾಮಿ ಮಣ್ಣಿಗೆರೆ ಅದು ಅಲ್ಲಿರೋದು ಐಚರ್ ಗಾಡಿ ನೋಡಿ, ಬಾದಾಮಿ ಡಿಪೋ. ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋದು ಇದು ನೋಡಿ, ಕುಳಗೇರಿ ಬಾದಾಮಿ ಗುಳೇದಗುಡ್ಡ ಬಾದಾಮಿ ಡಿಪೋ ಗಾಡಿ, ಕುಳಗೇರಿ ಬಾದಾಮಿ ಗುಳೇದಗುಡ್ಡ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಬಾದಾಮಿ ಡಿಪೋ ನೋಡಿ, ಇಲ್ಲಿಂದ ಗ್ರಾಮಾಂತರ ಸಾರಿಗೆ ಅದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಅಂತ ಈ ವಿಡಿಯೋ ಮುಗಿಸ್ತೀನಿ. Thank you so much. Friends ನೋಡಿ, ಇಲ್ಲಿ ಮುಂದೆ ಗಾಡಿ ಬಂದ್ಬಿಟ್ಟು ಇಳಕಲ್ ಕಲಘಟಗಿ, ಇಳಕಲ್ ಹುನಗುಂದ ಗುಳೇದಗುಡ್ಡ ಬಾದಾಮಿ ಕುಳಗೇರಿ ಕ್ರಾಸ್ ನರಗುಂದ ನವಲಗುಂದ Hubballi ಕಲಘಟಗಿ ಗಾಡಿ ನೋಡಿ. ಇಲ್ಲಿ ಇರೋದು Hubballi ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ನೋಡಿ, ಇಳಕಲ್ ಕಲಘಟಗಿ. ಅದಾಗ ಇಲ್ಲಿ ಹೋಗ್ತಾರೆ ಗ್ರಾಮಾಂತರ ಸಾರಿಗೆ ಒಂದು ಹೊಸ ಇದು ಬಂದ್ಬಿಟ್ಟು ಮುಂದೆ ಇಲ್ಲಿ ಏನು ರಿಟರ್ನ್ ತಗೊಂತಲ್ಲ ಗಾಡಿ, Bagalkot gadag ಗಾಡಿ, ರೋಣ ಡಿಪೋ ಗಾಡಿ ಅದು, Bagalkot gadag ಇಲ್ಲಿ ಹೋಗ್ತಾರೆ ಗಾಡಿ. ನೆಕ್ಸ್ಟ್ ಇಲ್ಲೊಂದು ಬಾದಾಮಿ ಗಾಡಿ ನಿಂತ್ಕೊಂಡಿದೆ, ಇದು ನೋಡೋಣ.
ಬಾದಾಮಿ Hubballi ಗಾಡಿ ನೋಡಿ ಇಲ್ಲಿ. ಬಾದಾಮಿ Hubballi ವಯಾ ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, Hubballi ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಸೊ ಅದು ನೋಡಿ ಬಾದಾಮಿ Hubballi ಮೂರು ಗಾಡಿ ನಿಂತಿರೋದು. ಅದರಲ್ಲಿ ಮೂರು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ ಈ ಗಾಡಿನ. ಅಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಬಾದಾಮಿ Bagalkot ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. Bagalkot ಡಿಪೋ ಗಾಡಿ, ಬಾದಾಮಿ Bagalkot ನಾನ್ ಸ್ಟಾಪ್ ಗಾಡಿ ಅಲ್ಲಿರೋ ಗಾಡಿ. ಕುಳಗೇರಿ ಕ್ರಾಸ್ ಗುಳೇದಗುಡ್ಡ ಗಾಡಿ ನೋಡಿ ಇಲ್ಲಿ. ಕುಳಗೇರಿ ಕ್ರಾಸ್ ಗುಳೇದಗುಡ್ಡ, ಮುತ್ತಲಕೆರೆ, ಬಾದಾಮಿ ಕೋಟಕನಕೆರೆ ವಯ ಕುಳಗೇರಿ ಕ್ರಾಸ್ ಗುಳೇದಗುಡ್ಡ. ಈ ಕಡೆ ಕಾಣಿಸ್ತಾ ಇರೋದು ಬಾದಾಮಿ ಆನಾಪುರ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಯಾ ನಂದಿಕೇಶ್ವರ, ಬಾದಾಮಿ ಆನಾಪುರ ವಯಾ ನಂದಿಕೇಶ್ವರ ನೋಡಿ. ರಿಬೈಡ್ ಮಾಡಿ ಕಷ್ಟು ಗಾಡಿ ಸಿಟಿ ಗಾಡಿ ಮಾಡಿದ್ದಾರೆ. ಇದು ನಾರ್ಮಲ್ ಗಾಡಿ ಫಸ್ಟು. ಇಲ್ಲಿರೋದು ಬಾದಾಮಿ ಕೆರೂರು ಗಾಡಿ ನೋಡಿ ಇದು ಗ್ರಾಮಾಂತರ ಸಾರಿಗೆ. ಮೂರು ಗಾಡಿನೂ ಅದು ಕುಳಗೇರಿ ಕ್ರಾಸ್ ಗುಳೇದಗುಡ್ಡ. ಅಲ್ಲೇನು ಮುಂದೆ ಕಾಣಿಸ್ತಲ್ಲ ಅದು ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, Bagalkot ಗಾಡಿ. ಇಲ್ಲಿಂದ ಬದಿಗೆ ಡಿಪೋಯಿಂದ ಹೊರಗಡೆ ಬಂದಿರೋ ಗಾಡಿಗಳೆಲ್ಲ ಬಾದಾಮಿ ಡಿಪೋ ಗಾಡಿ. ಈ ಕಡೆ ಬಂದು ಇದು ರೋಣ ಡಿಪೋ ಗಾಡಿ ಇದು ಇಲ್ಲಿರೋದು ಮುಂದೆ. ರೋಣ ಡಿಪೋ.